ಎಲ್ಲಿವರೆಗೆ ಹೋರಾಟ? ಚಂದ್ರಿಕಾ ಕೊಂಡವರಿಗೆ, ಚಂದ್ರಿಕಾ ಕೊಂಡವರಿಗೆ, ಚಂದ್ರಿಕಾ ಕೊಂಡವರಿಗೆ.
ಆಸ್ಪತ್ರೆಯಲ್ಲಿ ಡಾಕ್ಟರ್ ಚಂದ್ರಿಕಾ ಅವರು ನಿರ್ಲಕ್ಷ್ಯದಿಂದ ಬಾಣಂತಿ ಜ್ಯೋತಿ ಮೃತಪಟ್ಟಿದ್ದಾರೆ. ಅದೇ ಸಂದರ್ಭದಲ್ಲಿ ಕುಟುಂಬಸ್ಥರು ದುಃಖದಲ್ಲಿರುವಾಗ ಮಧ್ಯರಾತ್ರಿ ಬಂದು ಎಂಬಿ ಪೊಲೀಸ್ ನಗರ್ ಪೊಲೀಸ್ ಠಾಣೆಯ ಸರ್ಕಲ್ ಇನ್ಸ್ಪೆಕ್ಟರ್ ಶಿವಾನಂದ್ ವಾಲಿಕಾರ್ ಅವರು ಕುಡಿದ ಅಮಲಿನಲ್ಲಿ ಬಂದು ಕುಟುಂಬಸ್ಥರಿಗೆ ಅವ್ಯಾಚ ಶಬ್ದಗಳಿಂದ ಬೈದು ಹೊಡೆದಿದ್ದಾರೆ. ಅದಕ್ಕಾಗಿ ಶಿವಾನಂದ್ ವಾಲಿಕಾರ್ ಅವರ ಮೇಲೆ ಕೇಸ್ ದಾಖಲೆ ಮಾಡಿ ಅವರನ್ನು ಅಮಾನತು ಮಾಡಲೇಬೇಕೆಂದು ಮಾರ್ಚ್ 6ನೇ ತಾರೀಕು ಸಮಾಜದ ಮುಖಂಡರ ಸಮ್ಮುಖದಲ್ಲಿ ಪೊಲೀಸರು ಆಯುಕ್ತರಿಗೆ ದೂರು ಸಲ್ಲಿಸುತ್ತೇವೆ. ಆದರೆ ಶಿವಾನಂದ್ ವಾಲಿಕಾರ್ ಅವರನ್ನು ಬಚಾವ್ ಮಾಡುವ ಸಲುವಾಗಿ ಬ್ರಹ್ಮಪುರ್ ಪೊಲೀಸ್ ಠಾಣೆಯ ಸರ್ಕಲ್ ಇನ್ಸ್ಪೆಕ್ಟರ್ ಸೋಮಲಿಂಗ್ ಕಿರ್ದಳ್ಳಿ ಅವರು 6ನೇ ತಾರೀಕು, 9ನೇ ತಾರೀಕು ಮತ್ತು 11ನೇ ತಾರೀಕು ಫೋನ್ ಕರೆ ಮಾಡಿ ರಾಜು ಎಸ್ ಕಟ್ಟಿಮನಿಯವರಿಗೆ ಕೇಸ್ ಯಾವುದೇ ಪ್ರತಿಭಟನೆ ಪ್ರತೀಕಾರ ಘೋಷಣೆ ಕೇಸ್ ಮಾಡಬೇಡಿ ಎಂದು ಬೆದರಿಕೆ ಹಾಕಿರುತ್ತಾರೆ ಮತ್ತು ಉದ್ದೇಶಪೂರ್ವಕವಾಗಿ ರಾಜು ಎಸ್ ಕಟ್ಟಿಮನಿಯವರ ಮೇಲೆ ಕೇಸ್ ದಾಖಲೆ ಮಾಡಿರುತ್ತಾರೆ. ಸೋಮಲಿಂಗ್ ಕಿರ್ದಳ್ಳಿ ಅವರಿಗೆ ಧಿಕ್ಕಾರ ಧಿಕ್ಕಾರ ಎಂದು ಹೇಳುತ್ತೇನೆ.
ಕಲಬುರಗಿ ನಗರದ ಕುಸ್ನೂರು ರಸ್ತೆಯಲ್ಲಿರುವ ಸುರಕ್ಷಾ ಆಸ್ಪತ್ರೆ, ಅಲ್ಲಿ ಅವರು ಡಾಕ್ಟರ್ ಚಂದ್ರಕಲಾ ಅವರು ಅವರ ಆಸ್ಪತ್ರೆಗೆ ಡೆಲಿವರಿಗೆ ಹೋದಾಗ ಜ್ಯೋತಿ ಮತ್ತು ಪರಶುರಾಮ್ ಹಳೆಮನೆ ಇವರ ಬಾಣತನಕ್ಕೆ, ಹೆಗಡೆ ಬಾಣತನಕ್ಕೆ ಅಡ್ಮಿಟ್ ಆದಾಗ 3 ತಾರೀಕು ಅಡ್ಮಿಟ್ ಆಗಿರ್ತಾರೆ, 4 ತಾರೀಕು ಡೆಲಿವರಿ ಆಗಿರ್ತದೆ. ಮತ್ತು 5 ತಾರೀಕು ಮಧ್ಯಾಹ್ನ 1ರಿಂದ ಪೇಷಂಟ್ಗೆ ಭಾಳಷ್ಟು ತೊಂದರೆ ಆಗುತ್ತಾ ಐತೆ. ಆಯಿತು, ಡಾಕ್ಟರ್ ಚಂದ್ರಕಲಾ ಅವರು ಶಾಬಾದ್ ಆಸ್ಪತ್ರೆಯಲ್ಲಿ ಸರ್ಕಾರಿ ಡ್ಯೂಟಿ ಕೂಡ ಮಾಡ್ತಾ ಇದ್ದಾರೆ ಮತ್ತು ಪ್ರೈವೇಟ್ ಹಾಸ್ಪಿಟಲ್ ಕೂಡ ನಡೆಸ್ತಾ ಇದ್ದಾರೆ. ಮುಂಜಾನೆ 10 ಗಂಟೆಯಿಂದ 5 ಗಂಟೆವರೆಗೂ ಸರ್ಕಾರಿ ಆಸ್ಪತ್ರೆಯಲ್ಲಿ ಡ್ಯೂಟಿ ಮಾಡಿ 5 ಗಂಟೆಯಿಂದ ಬಂದು ಪ್ರೈವೇಟ್ ಆಸ್ಪತ್ರೆಯನ್ನು ನಡೆಸ್ತಾ ಇದ್ದಾರೆ. ಮತ್ತು ಈ ಜ್ಯೋತಿ ಗಂಡ ಪರಶುರಾಮ್ ಅಡ್ಮಿಟ್ ಆದಾಗ ನಿರ್ಲಕ್ಷ್ಯದಿಂದ ಇವರು ಮರಣವನ್ನು ಹೊಂದಿದ್ದಾರೆ. ಆಸ್ಪತ್ರೆಯಲ್ಲಿ ನಿರ್ಲಕ್ಷ್ಯದಿಂದ ಮರಣವನ್ನು ಹೊಂದಿದ್ದಾರೆ ಆಸ್ಪತ್ರೆಯಲ್ಲಿ. ಮತ್ತು ಈ ಮರಣ ಹೊಂದಿದಾಗ ಡಾಕ್ಟರ್ ಚಂದ್ರಿಕಲಾ ಮತ್ತು ಕುಟುಂಬದವರ ನಡುವೆ ಗಲಾಟೆ ನಡೆದಾಗ ಅಂಬಿನಗರ್ ಸರ್ಕಲ್ ಶಿವಾನಂದ್ ಸರ್ ಅವರು ಬಂದು ಆನ್ ಡ್ಯೂಟಿ ಮೇಲೆ ದಾರು ಕುಡಿದು ಬಂದು ಕುಟುಂಬದವರ ಮೇಲೆ ಹಲ್ಲೆ ಮಾಡಿ ಮತ್ತು ಕೆಟ್ಟ ಶಬ್ದಗಳಿಂದ ಮಾತಾಡಿ, ಈ ಸೂಳೆ ಮಕ್ಕಳ ಮಾದರಿಗೆ ಒದ್ದಿ ಒಳಗೆ ಹಾಕಬೇಕು, ಬೂಟುಗಾಲಿಯಲ್ಲಿ ಒದ್ದಿ ಒಳಗೆ ಹಾಕಬೇಕು ಅಂತಂದು ಈ ಸದ್ಯಕ್ಕೆ ಈ ಕೆಟ್ಟ ಶಬ್ದಗಳನ್ನು ಮಾತಾಡಿ ಮತ್ತು ಕುಟುಂಬದ ಸದಸ್ಯರ ಮೇಲೆ ಹಲ್ಲೆ ಮಾಡಿದ್ದಾರೆ. ಮತ್ತು ಈ ಕಲಬುರಗಿ ನಗರದ ಬ್ರಹ್ಮಪುರ ಪೊಲೀಸ್ ಸ್ಟೇಷನ್, ಕಲಬುರಗಿ ನಗರ ಬ್ರಹ್ಮಪುರ ಪೊಲೀಸ್ ಠಾಣೆ ಶಿವಲಿಂಗ್ ಕರ್ದಾಳಿ ಸರ್, ಸೋಮಲಿಂಗ್ ಕರ್ದಾಳಿ ಅವರು ರಾಜು ಕಟ್ಟಿಮನಿ ಅಫ್ಜಲ್ ಗುಲ್ಬರ್ಗ ಜಿಲ್ಲೆಯ ಮಾದಿಗ ಸಮಾಜದ ಹೋರಾಟಗಾರರಾದ ಮತ್ತು ಬಾಣತನ ಮೃತಪಟ್ಟ ಜ್ಯೋತಿಯವರ ಸೋದರಾದ ರಾಜು ಎಸ್ ಕಟ್ಟಿಮನಿ ಇವರ ವೈಯಕ್ತಿಕ ದುಶ್ಮನಿ ಇದ್ದ ಸಲುವಾಗಿ ಕರ್ದಳ್ಳಿ ಸೋಮಲಿಂಗ್ ಕರ್ದಳ್ಳಿಯವರು ಬೇರೆ ಬೇರೆ ಸುಳ್ಳು ಕೇಸುಗಳನ್ನು ದಾಖಲೆ ಮಾಡಿ ಅವರ ಮೇಲೆ FIR ಮಾಡುತ್ತಾರೆ. ಅದನ್ನು ನಾವು ಖಂಡಿಸುತ್ತೇವೆ. ಮತ್ತು ಈ ರಾಜ್ಯ ಸರ್ಕಾರಕ್ಕೆ ಹೇಳುವುದು ಏನೆಂದರೆ, ಕುಕನೂರು ರಸ್ತೆಯಲ್ಲಿ ಇರುವಂಥ ಸುರಕ್ಷಾ ಆಸ್ಪತ್ರೆ ಅಲ್ಲಿ ಬಹಳಷ್ಟು
ನಿರ್ಲಕ್ಷ್ಯ.
ನಿರ್ಲಕ್ಷ್ಯದಿಂದ ಇಲಾಜು ಆಗುತ್ತದೆ. ಆ ನಿರ್ಲಕ್ಷ್ಯದಿಂದ ಇಲಾಜು ಆಗುವುದರಿಂದ ಬಹಳಷ್ಟು ಬಾಣಂತಿಯರಿಗೆ ಮರಣವನ್ನು ಹೊಂದಿದ್ದಾರೆ. ಮತ್ತು ಆ ಆಸ್ಪತ್ರೆಯನ್ನು ಲೈಸೆನ್ಸ್ ರದ್ದು ಮಾಡಿ ಬಂದು ಮಾಡಿಸಬೇಕು. ಮತ್ತು ಶಿವಾನಂದ್ ವಾಲಿಕರ್ ಸರ್ಕಲ್ ಇನ್ಸ್ಪೆಕ್ಟರ್ ಅವರಿಗೆ ಅಟ್ರಾಸಿಟಿ ಕೇಸ್ ಮಾಡಿ ಅವರನ್ನು ನೌಕರಿಯಿಂದ ಅಮಾನತುಗೊಳಿಸಬೇಕೆಂದು ಈ ಮಾದಿಗ ಸಮಾಜದ ವತಿಯಿಂದ ನಾವು ಬೇಡಿಕೊಳ್ಳುತ್ತೇವೆ.